ಒಂದು ಕಡ್ಡಿ ಕಿತ್ಕೋಬೇಕು. ಹಾಯ್ ಫ್ರೆಂಡ್ಸ್, ಫ್ರೆಂಡ್ಸ್ ಟೈಮ್ ಬಂದು ಮಧ್ಯಾಹ್ನ ಹನ್ನೆರಡೂವರೆ ಆಗಿದೆ. ಈಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಅತ್ತೆ ಅಲಸಂದೆ ಕಾಳಿನ ತೋಳು ಬಿಡಿಸ್ತಾ ಇದ್ದಾರೆ. ಸ್ವಲ್ಪ ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ, ಅದಕ್ಕೆ ನುಗ್ಗೆ ಸೊಪ್ಪು ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ ಮನೆ ಹಿಂದೆ. ಮತ್ತು ಯಜಮಾನ್ರು ನಿನ್ನೆ ಗಿಡಗಳು ನೆಟ್ಟಿದ್ರಲ್ಲ, ಗಿಡಗಳು ತೋರಿಸ್ತೀನಿ ನಿಮಗೆ ನೋಡಿ. ನಿನ್ನೆ ಮಳೆ ಹುಯ್ತು ನೋಡಿ, ಇಲ್ಲಿ ನುಗ್ಗೆ ಮರಗಳು ಇಲ್ಲಿ ಇದ್ದಾವೆ. ಈಗ ನುಗ್ಗೆ ಸೊಪ್ಪು ಕಿತ್ಕೊಂಡು ಹೋಗಿ ಸ್ವಲ್ಪ ಸಾಂಬಾರು ಮಾಡಬೇಕು. ಸಾಂಬಾರಿಲ್ಲ, ಅದಕ್ಕೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡ್ತೀನಿ. ಬನ್ನಿ ಇವಾಗ ನುಗ್ಗೆ ಸೊಪ್ಪು ಕಿತ್ಕೊಳ್ಳೋಣ. ಫ್ರೆಂಡ್ಸ್, ಹಾಗೇನೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನುಗ್ಗೆ ಸೊಪ್ಪು ನಾವೇ ಮರಗಳು ಹಾಕಿದ್ದೀವಲ್ಲ ಒಂದು ಮೂರು, ನೋಡಿದ್ದೀರಾ ವಿಡಿಯೋದಲ್ಲಿ. ಇವಾಗ ನುಗ್ಗೆ ಸೊಪ್ಪು ಕಿತ್ಕೊಂಡು ಹೋಗ್ಬಿಟ್ಟು ಸಾಂಬಾರು ಮಾಡ್ತೀನಿ. ಸಾಂಬಾರು ಮಾಡಿಬಿಟ್ಟು ರೈಸ್ ಮಾಡಬೇಕು. ಮುದ್ದೆ ಮಾಡಬೇಕಾ ಕೇಳ್ಬಿಟ್ಟು ಅತ್ತೆನ ನೆಕ್ಸ್ಟು ಮುದ್ದೆನ ಮಾಡ್ತೀನಿ. ಬನ್ನಿ ಇವಾಗ ನುಗ್ಗೆ ಸೊಪ್ಪು ಕಿತ್ಕೊಂಡು ಹೋಗೋಣ. ನೋಡಿ ನುಗ್ಗೆ ಸೊಪ್ಪು ಮೇಲಿದೆ, ಎಡ್ಕೋತೆ ನನಗೆ, ಸ್ವಲ್ಪ ಕಿತ್ಕೊಳ್ತೀನಿ ನುಗ್ಗೆ ಸೊಪ್ಪು. ನೋಡಿ ಫ್ರೆಶ್ ಆಗಿದೆ, ನಿನ್ನೆ ತಾನೇ ಮಳೆ ಊದಿದೆ, ಫ್ರೆಶ್ ಆಗಿದೆ ನುಗ್ಗೆ ಸೊಪ್ಪು. ಇನ್ನೊಂದು ಕಡ್ಡಿ ಕಿತ್ಕೋಬೇಕು. ಹಾಗೇನೆ ಒಂದೆರಡು ಕಡ್ಡಿ ಕರ್ಬೇವಿನ ಸೊಪ್ಪನ್ನ ಕಿತ್ಕೊಳ್ತೀನಿ. ನೋಡಿ ಒಂದೆರಡು ಕಡ್ಡಿ ಕರ್ಬೇವಿನ ಸೊಪ್ಪು ಕಿತ್ಕೊಂಡಿದ್ದೀನಿ. ಈ ನುಗ್ಗೆ ಸೊಪ್ಪಿನ ಬಸ್ಸಾರಿಗೆ ಹಸಿ ಕರ್ಬೇವಿನ ಸೊಪ್ಪು ಹಾಕಿದರೆ ಅದ್ರ ಟೇಸ್ಟೇ ಬೇರೆ.
ನೋಡಿ, ನುಗ್ಗೆ ಸೊಪ್ಪು ಕಿತ್ಕೊಂಡಿದ್ದೀನಿ, ಫ್ರೆಶ್ ಆಗಿದೆ. ಎಷ್ಟು ಫ್ರೆಶ್ ಆಗಿದೆ ಅಂದರೆ ಈ ಹೊರಗಡೆ ಟೌನ್ ಕಡೆ ಎಲ್ಲ ನುಗ್ಗೆ ಸೊಪ್ಪು ಮಾರ್ತಾರಂತೆ, ನನಗಂತೂ ಗೊತ್ತಿಲ್ಲ, ನಾನು ನೋಡಿಲ್ಲ. ಏಕೆಂದರೆ ನಾನು ಟೌನ್ ಕಡೆ ಜಾಸ್ತಿ ತರಕಾರಿ ಇಲ್ಲೆಲ್ಲ ಮಾರ್ತಾರಲ್ಲ, ಸೊಪ್ಪು ಪಪ್ಪು ಅಲ್ಲೆಲ್ಲ ನಾನು ಹೋಗಿಲ್ಲ. ಈ ಬೆಂಗ್ಳೂರು ಸೈಡೆಲ್ಲ ನುಗ್ಗೆ ಸೊಪ್ಪು ಮಾರ್ತಾರಂತೆ. ನಾನು ನೋಡಿ ಫ್ರೆಶ್ ಆಗಿದೆ, ಎಷ್ಟು ಫ್ರೆಶ್ ಆಗಿದೆ ಅಂತ ಅಂದರೆ ಅಲ್ಲೆಲ್ಲ ಬೆಂಗ್ಳೂರು ಕಡೆ ಎಲ್ಲ ನಮ್ಮ ಹಳ್ಳಿ ಕಡೆಯಿಂದ ಕಿತ್ಕೊಂಡೋಗಿ ಅದನ್ನು ಮಾರೋದು ವಾರ ಅಥವಾ ಹದಿನೈದು ದಿನ ಆಗಿರುತ್ತೆ. ನೋಡಿ, ನಾವು ಆಗ ಕಿತ್ಕೊಂಡು ಆಗ ಮಾಡೋ ನುಗ್ಗೆ ಸೊಪ್ಪು. ಇವಾಗ ಇದನ್ನೆಲ್ಲ ಹೋಗಿ ಬಿಡಿಸ್ಕೊಂಡು ಆ ಸೊಪ್ಪು ಕಾಳನ್ನ ಬೇಯೋದಕ್ಕೆ ಇಕ್ತೀನಿ. ಹನ್ನೆರಡುವರೆ, ನಾನು ಸೊಪ್ಪೆಲ್ಲ ಬಿಡ್ಸ್ಕೊಳ್ಳೋ ಅಷ್ಟರೊಳಗೆ ಏನಿಲ್ಲ ಅಂದರೂ ಟೈಮ್ ಆಗುತ್ತೆ. ಸಿದ್ದಿ ಹಾಯ್ ಮಾಡು ಮಗನೇ. ನಮ್ಮ ಸಿದ್ದಿ ಹಾಯ್ ಮಾಡ್ತಾನೆ ನೋಡಿ. Siddhi hi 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 friends. ಇಲ್ಲಿ ಇಲ್ಲಿ ಮಾತಾಡಮ್ಮ, ಮಾತಾಡು ಇಲ್ಲಿ. ಸಿದ್ದಿ ಸಿದ್ದಿ ಹಾಯ್ ಫ್ರೆಂಡ್ಸ್ ಅನ್ನು. ಹಾಯ್ ಫ್ರೆಂಡ್ಸ್, ವಿಡಿಯೋನ ಹೇಳಪ್ಪ, ವಿಡಿಯೋನ ಅಯ್ಯೋ ಹಾಕ್ಲಿಕ್ಕೆ ಇಲ್ಲಿ. ಸಿದ್ದಿ ಸಿದ್ದಿ ವಿಡಿಯೋನ ಲೈಕ್ ಮಾಡಿ ಹೇಳವ. ಏ ಹೋಗೆ ಎಮ್ಮೆ, ನಿದ್ದೆನೇ ಬಂದು ಹೋಯ್ತು ಅವಳಿಗೆ. ಅವಳಲ್ಲ ಸಾರಿ, ಅವನು ಗಂಡು. ಫ್ರೆಂಡ್ಸ್, ಹಾಗೇನೆ ಸೊಪ್ಪೆಲ್ಲ ಕಿತ್ತು ಕಾಳು ಬೇಯಾಕ್ಬಿಟ್ಟು ಸ್ವಲ್ಪ ನಾನು ಹೊಲದೊಳಗೆ ಅಲಸಂದೆ ಕಾಳೆಲ್ಲ ತೊಳ್ಳಾಗಿದ್ದಾವೆ, ಅವನ್ನ ಸ್ವಲ್ಪ ಬಿಡಿಸ್ಬೇಕು. ಈಗ ಫಸ್ಟು ಅಡುಗೆ ಮಾಡಿ ಇಟ್ಬಿಟ್ಟು ಆಮೇಲೆ ಹೋಗಿ ನಾನು ಬಿಡಿಸ್ತೀನಿ. ಹಾಂ ಫ್ರೆಂಡ್ಸ್, ಹಾಗೇನೆ ಸೊಪ್ಪ ಸೋಸ್ಕೊಂಬಂದಿದ್ದೀನಿ. ಈಗ ಅತ್ತೆಗೆ ಸ್ವಲ್ಪ ಕಾಫಿನ ಅಡುಗೆ ಆಗೋಷ್ಟು ಟೈಮ್ ಆಗುತ್ತೆ, ಅದಕ್ಕೆ ಸ್ವಲ್ಪ ಕಾಫಿ ಕಾಸ್ಕೊಂಡೋಗಿ ಕೊಟ್ಬಿಟ್ಟು ಬಂದು ಆಮೇಲೆ ನಾನು ಅಡುಗೆ ಮಾಡ್ತೀನಿ. ಗುಮ್ಮ ಬೆಲ್ಲದ ಪುಡಿ ಬೆಲ್ಲದ ಪುಡಿ ಹಾಕ್ತಾ ಇದ್ದೀನಿ. ಈಗ ನನಗೆ ಬೆಲ್ಲ ಕೊಡೋದ್ರಿಂದ ನಾನು ಸಕ್ಕರೆನ ತರಿಸೋದೇ ಬಿಟ್ಟಿದ್ದೀನಿ ಅಂಗಡೀಲಿ. ಹಾಲು ಕಾಸೋದಿದ್ರೆ ಮಾತ್ರ ಸ್ವಲ್ಪ ಸಕ್ಕರೆನ ಹಾಕ್ತೀನಿ, ಇಲ್ಲ ಕಾಫಿ ಟೀಗೆಲ್ಲ ಬೆಲ್ಲನೇ ಹಾಕ್ತೀನಿ ನಾನು. ಸೊಪ್ಪು ಮತ್ತು ಬೇಳೆನ ಕುಕ್ಕರ್ಗೆ ಹಾಕಿದ್ದೀನಿ. ಇದನ್ನು ನಾನು ಕಾಫಿ ಕೊಟ್ಟು ಬರೋ ಅಷ್ಟರೊಳಗೆ ಬೆಂದ್ಬಿಡುತ್ತೆ, ಇಲ್ಲಾಂದರೆ ಬಂದು ನಾನು ಇಟ್ಟರೆ ಲೇಟ್ ಆಗುತ್ತೆ. ಇಲ್ಲೇ ಹೊಲ್ದೊಳಗಲ್ವ ಕೊಟ್ಬಿಟ್ಟು ಬರ್ತೀನಿ. ಬಂದು ನೆಕ್ಸ್ಟು ಸಾಂಬಾರಿಗೆ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ನೋಡಿ, ಕಾಫಿ ಒಂದೆರಡು ರಸಕ್ಕೆ ತೊಗೊಂಡಿದ್ದೀನಿ. ಗುಮ್ಮ ಮೇಯ್ತಾ ಇದೆಯಾ? ಮೇಯ್ ನೀನು ಇಲ್ಲೇ ಇಲ್ಲೇ ಮೇಯ್. ಕಾಫಿಯಾ ಕುಡಿಬಾರೆ, ಒಂದು ಕಾಲು ಟೈಮ್ ಅಡುಗೆ ಮಾಡೋಕೆ ಇಟ್ಟಿದ್ದೀನಿ, ಕಾಳು ಬೇಕು.
ತಿರ್ಗಾ ಯಾಕೆ ಅಡ್ಗೆ ಮಾಡಕ್ ಹೋದೆ? ಅದೇ.
ಫ್ರೆಂಡ್ಸ್, ಹಾಗೆಯೇ ಕಾಳು ಬೆಂದಿದೆ. ಇವಾಗ ಮಸಾಲೆನ ಹುರ್ಕೊಳ್ತೀನಿ. ನುಗ್ಗೆ ಸೊಪ್ಪಿನ ಬಸ್ಸಾರು, ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇಲ್ಲಿ ಆಲ್ರೆಡಿ ತೆಂಗಿನ ಪೀಸು ಮತ್ತು ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರಿಗೆ. ನೆಕ್ಸ್ಟು ಹಸಿರು ಮೆಣಸಿನ್ಕಾಯಿ ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು, ಮತ್ತು ಟೊಮೊಟೊ. ಟೊಮೊಟೊ ಇದು ಚಿಕ್ಕ ಸೈಜಲ್ಲಿದೆ, ಅದಕ್ಕೆ ನಾನು ಒಂದು ನಾಲ್ಕು ಟೊಮೊಟೊ ಹಾಕಿದ್ದೀನಿ. ಇವಾಗ ಇದನ್ನು ಫ್ರೈ ಮಾಡ್ತೀನಿ. ಇದನ್ನು ಫ್ರೈ ಮಾಡಿಬಿಟ್ಟು ಬೆಂದಿರೋ ತೊಗರಿಬೇಳೆ ಮತ್ತು ಫ್ರೈ ಮಾಡಿರೋ ಮಸಾಲೆ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಬಬೇಕು. ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಫ್ರೆಂಡ್ಸ್, ಹಂಗೇ ಫ್ರೈ ಮಾಡಿರೋಂಥ ಮಸಾಲೆ ಹಾಕಿದ್ದೀನಿ. ಮತ್ತು ಸ್ವಲ್ಪ ನಮಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಕಾಳು ತೊಗೊಂಡಿದ್ದೀನಿ. ಅದರಲ್ಲಿ ಒಂದೊಂದು ನುಗ್ಗೆ ಸೊಪ್ಪಿದೆ, ಏನೂ ಆಗಲ್ಲ. ಇದನ್ನೆಲ್ಲ ಹಾಕಿ ಈಗ ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಬಿಟ್ಟು ಬರ್ತೀನಿ ಇವಾಗ. ಫ್ರೆಂಡ್ಸ್, ಹಾಗೆಯೇ ಮಸಾಲೆನ ರುಬ್ಕೊಂಡು ತೊಗೊಂಬಂದಿದ್ದೀನಿ. ಈಗ ಒಂದು ತಪ್ಪಲಿನ ಇಟ್ಟಿದ್ದೀನಿ ಸಾಂಬಾರು ಮಾಡೋದಕ್ಕೆ. ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಜ ಜಜ್ಜಿರೋ ಬೆಳ್ಳುಳ್ಳಿನ ಹಾಕಿದ್ದೀನಿ. ನೆಕ್ಸ್ಟು ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ರುಬ್ಬಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಹಾಗೆಯೇ ಇವಾಗ ಸೊಪ್ಪು ಬೇಯಿಸ್ಕೊಂಡಿದ್ನಲ್ಲ, ಆ ನೀರನ್ನೇ ಹಾಕ್ತಾಯಿದ್ದೀನಿ. ನಾನು ಕಾಳನ್ನ ಬೇಯಿಸ್ಕೋಬೇಕಾದ್ರೆ ಉಪ್ಪು ಹಾಕಿದ್ದೆ, ಇವಾಗ ಸ್ವಲ್ಪ ಉಪ್ಪನ್ನ ಹಾಕಿದ್ದೀನಿ. ಈ ಕಡೆ ಸಾಂಬಾರು ರೆಡಿ ಆಗ್ತಾ ಇದೆ. ನೆಕ್ಸ್ಟು ಒಂದು ಸೈಡು ಇವಾಗ ಸೊಪ್ಪನ್ನ ಹುರಿತೀನಿ ನಾನು. ನುಗ್ಗೆ ಸೊಪ್ಪನ್ನ ನೋಡಿ ಫ್ರೈ ಹುರಿತೀನಿ ಅಂದರೆ ಫ್ರೈ ಮಾಡ್ತೀನಿ ಅಂತ. ಇವಾಗ ಈ ಕಡೆ ಒಂದು ಬಾಣಲೆನ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆನ ಹಾಕ್ತೀನಿ. ಅದು ನಾನು ಬಜ್ಜಿ ಬೇಯಿಸಿದ್ದೆ ಎಣ್ಣೆ, ಅದನ್ನೇ ತೊಗೊಂಡಿದ್ದೀನಿ.
ಈಗ ಇದನ್ನ ತೊಳೆಯೋದಕ್ಕೆ ಹಾಕ್ತೀನಿ ಫ್ರೆಂಡ್ಸ್. ಹಾಗೆಯೇ ಇವಾಗ ಜಜ್ಜಿರೋ ಅಂಥ ಬೆಳ್ಳುಳ್ಳಿನ ಹಾಕಿದ್ದೀನಿ. ಹಾಗೆಯೇ ಕರಿಬೇವಿನ ಸೊಪ್ಪು, ಇದು ಚಟಪಟ ಅಂತ ಸಿಡಿತಾ ಇದೆ ಕರಿಬೇವಿನ ಸೊಪ್ಪು. ಈಗ ಹೆಚ್ಚಿರೋ ಅಂಥ ಹಸಿರು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಹೆಚ್ಚಿರೋ ಈರುಳ್ಳಿ, ರುಚಿಗೆ ಉಪ್ಪು ಫ್ರೆಂಡ್ಸ್. ಹಾಗೇನೆ ಇದಕ್ಕೆ ಮೊಟ್ಟೆನ ಒಡೆದ್ಬಿಟ್ಟು ಹಾಕಿದರೆ ತುಂಬ ಚ ತುಂಬ ಚೆನ್ನಾಗಿರುತ್ತೆ. ನಾನು ಮೊಟ್ಟೆನ ಹಾಕ್ತಾ ಇಲ್ಲ, ಯಾಕೆಂದ್ರೆ ನಾನು ನುಗ್ಗೆ ಸೊಪ್ಪನ್ನ ರಾತ್ರಿ ರಾತ್ರಿಗೂ ಸ್ವಲ್ಪ ಇಡ್ತೀನಿ, ಎತ್ತಿಡ್ತೀನಿ ಹಸ್ಬೆಂಡ್ಗೆ. ಅದು ಮೊಟ್ಟೆ ಹಾಕಿದರೆ ನೈಟ್ ಅಷ್ಟರೊಳಗೆ ಒಂಥರ ಸ್ಮೆಲ್ ಬಂದುಬಿಟ್ಟಿರುತ್ತೆ, ತಿನ್ನೋದಿಕ್ಕಾಗಲ್ಲ. ಅಂದರೆ ಇವಾಗ ಮಾಡಿ ಇವಾಗ ತಿನ್ನೋದಿಕ್ಕೆ ಚಂದ. ಅದು ನೈಟು ತಿಂತೀನಿ ಅಂತ ಅಂದರೆ ನಮ್ಮ ಹಸ್ಬೆಂಡ್ ಬರೋದು ಒಂಬತ್ತು ಗಂಟೆ ಒಂಬತ್ತುವರೆ ಆಗುತ್ತಲ್ಲ, ಅವಾಗ ತಿಂತೀನಿ ಅಂದರೆ ಸ್ವಲ್ಪ ಸ್ಮೆಲ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ಮೊಟ್ಟೆನ ಸ್ಕಿಪ್ ಮಾಡ್ತಾ ಇದ್ದೀನಿ. ಇವಾಗ ಈರುಳ್ಳಿ ಫ್ರೈ ಆಗ್ತಾ ಇದೆ. ಇವಾಗ ಬೇಯಿಸ್ಕೊಂಡಿರೋಂಥ ನುಗ್ಗೆ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಹಾಗೆಯೇ ಈಗ ತೆಂಗಿನ ತುರಿನ ಸೇರಿಸ್ತೀನಿ ಫ್ರೆಂಡ್ಸ್. ಈ ನುಗ್ಗೆ ಸೊಪ್ಪಿನ ಪಲ್ಯಕ್ಕೆ ನಾವು ತೆಂಗಿನ ತುರಿನ ಜಾಸ್ತಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಸಾರಿ ಫ್ರೆಂಡ್ಸ್, ಉಪ್ಪಂತೂ ಕರೆಕ್ಟಾಗಿದೆ, ಕರೆಕ್ಟಾಗಿ ಹಾಕಿದ್ದೀನಿ. ಇವಾಗ ಇದು ಇನ್ನೊಂದು ಸ್ವಲ್ಪ ಫ್ರೈ ಮಾಡಿದರೆ ರೆಡಿ ಆಯಿತು. ಈ ಕಡೆ ಸಾಂಬಾರು ರೆಡಿ ಆಗ್ತಾ ಇದೆ, ಕಾಣಿಸ್ತಿದೆಯಾ ವಿಡಿಯೋದಲ್ಲಿ ಸಾಂಬಾರು? ಹ್ಞೂ ನೋಡಿ, ಈ ಕಡೆ ಸಾಂಬಾರು ರೆಡಿ ಆಗ್ತಾ ಇದೆ, ಬೇಯ್ತಾ ಇದೆ. ಈ ಕಡೆ ಪಲ್ಯನೂ ಸಹ ರೆಡಿ ಆಯಿತು. ಇವಾಗ ಅತ್ತೆನ ಕರೆದು ಊಟಕ್ಕೆ ಕೊಟ್ಟು ನಾನು ನೆಕ್ಸ್ಟು ಸ್ವಲ್ಪ ಹೊಲದೊಳಗೆ ಕೆಲಸ ಇದೆ, ಆ ಕೆಲಸನ ಮಾಡಬೇಕು. ಈ ಕಡೆ ನೋಡಿ ಮುದ್ದೆಗೂ ಇಟ್ಟಿದ್ದೀನಿ, ಅನ್ನ ಬೆಳಗ್ಗೆದು ರೈಸು ಸ್ವಲ್ಪ ಇದೆ. ಇವಾಗ ಅನ್ನ ಮುದ್ದೆನ ಮಾಡಿಬಿಟ್ಟು ಊಟಕ್ಕೆ ಕೊಡ್ತೀನಿ. ಹಾಯ್ ಫ್ರೆಂಡ್ಸ್, ಟೈಮ್ ಬಂದು ನಾಲ್ಕು ಮುಕ್ಕಾಲಾಗಿದೆ. ಇವಾಗ ಹೊಲದೊಳಗೆ ಅಲಸಂದೆಕಾಯಿ ಒಂದೊಂದು ತೊಳ್ಳಾಗಿದ್ದಾವೆ, ಅವನ್ನ ಬಿಡ್ಸೋಣ ಅಂತ ಬಂದಿದ್ದೀನಿ. ಬನ್ನಿ ಇವಾಗ ತೊಳ್ಳು ಬಿಡ್ಸೋಣ.
ಫ್ರೆಂಡ್ಸ್, ಹಾಗೆಯೇ ಇವತ್ತಿನ ವಿಡಿಯೋ ಇದಾಗಿತ್ತು. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you friends.